ಅಂದರೆ ಇಡೀ ಅಂಬೇಡ್ಕರ್ ಕುರಿತಂಗೆ ಈ ಸಮುದಾಯಗಳಿಗೆ ಒಂದು ಅನಾಟಮಿ ಇದೆ, ಒಂದು ಸ್ವಾಯತ್ತತೆ ಇದೆ.
ಹ್ಮ್ ಹ್ಮ್
ನಾವು ಅವರ ಲೆಗಸಿನ ಓನ್ ಮಾಡ್ತೀವಿ ಅನ್ನೋದನ್ನ ನಾವು ಬೇರೆ ಬೇರೆ ರೀತಿಯಲ್ಲಿ ಕ್ಲೈಮ್ ಮಾಡಬೇಕಾಗುತ್ತೆ.
ಹ್ಮ್
ಅದು ಕಲ್ಚರಲ್ ಇದು ಕೂಡ. ಬರೀ ಅಂಬೇಡ್ಕರ್ನ ಪ್ರತಿಮೆ ಆಗಲ್ದೆ ಅವರ ಓದನ್ನ ಹೆಚ್ಚು ಜನಕ್ಕೆ ಹೆಂಗೆ ಪಸರಿಸೋದು, ಯಾಕೆಂದ್ರೆ ಅಲ್ಲೇ ನಮಗೆ ಈ ಸ್ಟೇಟ್ಗೆ ವಿರುದ್ಧವಾದ ಎಲ್ಲ ಟೂಲ್ಸ್ಗಳು ಮತ್ತು ಸ್ಟೇಟ್ನ ನಮಗೆ ಸಿಗಬೇಕಾದ ಎಲ್ಲವನ್ನು ಪಡೆಯೋಕೆ ಬೇಕಾದ ಟೂಲ್ಸ್ಗಳು ಅಂಬೇಡ್ಕರ್ನ ರೀಡ್ ಮಾಡೋದ್ರಲ್ಲೇ ಇದೆ.
ಹ್ಮ್ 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 ಈಗ ಮುಂಚೆ ಅಂಬೇಡ್ಕರ್ನ ಅವರು ಯಾರು ಟಚ್ ಮಾಡ್ತಿರಲಿಲ್ಲ. ಎಕ್ಸ್ಟ್ರೀಮ್ ರೈಟಿಂದ ಹಿಡಿದು ಎಕ್ಸ್ಟ್ರೀಮ್ ಲೆಫ್ಟ್ವರೆಗೂ ಎಲ್ಲರೂ ಕೂಡ ಅವರನ್ನು ಮಿನಿಮಲೈಸ್ ಮಾಡಿದರು. ಅಂದರೆ ಅವ್ರನ್ನ ಒಬ್ಬ ದಲಿತ್ ಲೀಡರು, ಒಬ್ಬ ದಲಿತ್ ಎಮ್ಯಾನ್ಸಿಪೇಟ್ರು ಅಂತೇಳಿ ಮಿನಿಮಲೈಸ್ ಮಾಡಿದರು. ಈಗ ಆಲ್ ಆಫ್ ಎ ಸಡನ್ ಎಲ್ಲರಿಗೂ ಜ್ಞಾನೋದಯ ಆಗಿರೋ ಥರ ಆಗಿ ಎಲ್ಲರೂ ಕೂಡ ಕ್ಲೈಮ್ ಮಾಡ್ತಾ ಇದ್ದಾರೆ. ಈವನ್ ರೈಟ್ ವಿಂಗ್ನವರು ಕೂಡ, RSSನವರು ಕೂಡ ಅಂಬೇಡ್ಕರ್ನ ಒಬ್ಬ ಸೋಷಿಯಲ್ ರಿಫಾರ್ಮಿಸ್ಟ್, ಏನೋ ದೊಡ್ಡ ಹಿಂದೂ ರಿಫಾರ್ಮಿಸ್ಟ್ ಅಂತ ಹೇಳಿ ಅವರನ್ನು ಏನೋ ಬ್ರ್ಯಾಂಡ್ ಮಾಡೋಕ್ಕೆ ನೋಡ್ತಾ ಇದ್ದಾರೆ.
ಏನು ಸಮಾಚಾರ ಸರ್?
ಈಗ April Dalit history month, Ambedkar Phule Jayanti, ಮತ್ತು ಈಗ ದೇಶದಲ್ಲಿ ಲೋಕಸಭಾ ಚುನಾವಣೆ ಕೂಡ ನಡೀತಾ ಇದೆ. ಈ ಎಲ್ಲದರ ಹಿನ್ನೆಲೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಜಯಂತಿ ನೆಪದಲ್ಲಿ ಅವರ ಒಂದು ಏನೋ ಆಲೋಚನೆಗಳು ಮತ್ತು ಅವರ ಒಂದು ಹೋರಾಟ ಏನಿತ್ತು ಮತ್ತು ಅದು ಇವತ್ತಿನ ಕಾಲಕ್ಕೆ ಯಾವ ಥರ ನಮ್ಮ ಮಧ್ಯೆ ನಮ್ಮ ಸಮಾಜದಲ್ಲಿ ಯಾವ ಥರ ಅದು ನಡೀತಾ ಇದೆ ಅನ್ನೋದನ್ನು ಇಟ್ಕೊಂಡು ಏನಾದರೂ ಸ್ವಲ್ಪ ಮಾತಾಡ್ಬೋದಾ ಅಂತ.
ಹ್ಞೂ
ಒಂದು ಅವರ ಏನೋ ಹುಟ್ಟುಹಬ್ಬದ ಇದರಿಂದನೇ ನಾವು ಶುರು ಮಾಡೋದಾದರೆ ಯಾವ ಥರ ಅಂಬೇಡ್ಕರ್ ಅವರ ಆಚರಣೆ, ಅವರನ್ನು ನಾವು ಯಾವ ಥರ ಸೆಲೆಬ್ರೇಟ್ ಮಾಡ್ಬೋದು ಅಂತ ಅನ್ಸುತ್ತೆ ನಿಮಗೆ?
ಹ್ಞೂ ಅಂದರೆ ಈಗ ನಮಗೆ ಇಷ್ಟು ವರ್ಷ ನಾವು ಅಂಬೇಡ್ಕರ್ ಜಯಂತಿ ಮಾಡ್ಕೊಂಬಂದಿದ್ದೀವಿ. It's not ಇವತ್ತೇ ನಾವು ಮಾಡ್ತಿದ್ದೀವಿ ಅಂತ ಅಲ್ಲ.
ಹ್ಞೂ
ಮತ್ತು ಬೇರೆ ಬೇರೆ ಜನಗಳು ಬೇರೆ ಬೇರೆ ರೀತಿಯಲ್ಲಿ ಸುಮಾರು ಮಾದರಿಗಳಾಗಿದೆ ಅಲ್ವಾ, ಆಗ್ತಾನೇ ಇದೆ.
ಹ್ಞೂ
ಸೊ ಅಂಬೇಡ್ಕರ್ನ ಸೆಲೆಬ್ರೇಟ್ ಮಾಡೋಕ್ಕೆ ಒಂದು ಮಾದರಿ ಅಂತಿಲ್ಲ ನಾವು.
ಹೌದು.
ಯಾಕೆಂದರೆ ಅಂಬೇಡ್ಕರ್ ಅನ್ನೋ ಇಮೇಜ್ಗೆ, ಅಂಬೇಡ್ಕರ್ ಅನ್ನೋ ಪ್ರತಿಮೆ ಅಥವಾ ಬಿಂಬ ಅದಕ್ಕೇನೆ ಒಂದು ಇಮೇಜ್ ಇಲ್ಲ, ಅದು ಮಲ್ಟಿಪಲ್ ಆದ್ದೆ ಯಾವಾಗಲೂ ಅನೇಕಗಳಿದ್ದಾವೆ.
ಹ್ಞೂ ಹೌದು ಹೌದು.
ಮತ್ತು ಅದನ್ನು ಸೆಲೆಬ್ರೇಟ್ ಮಾಡೋಕ್ಕೂ ಅನೇಕ ದಾರಿಗಳಿದ್ದಾವೆ.
ಹ್ಞೂ
ಅಂದರೆ ಅದನ್ನು ಅವ್ರನ್ನ ಈಗ ಹೆಚ್ಚಿನ ಜನ ಹೇಳ್ತಾರಲ್ಲ ಪೂಜಿಸೋದು ಅದು ತಪ್ಪು ಅಂತ, ನನಗದು ತಪ್ಪು ಅಂತ ಅನ್ಸಲ್ಲ.
ಹ್ಞೂ ಹ್ಞೂ ಹೌದು.
ಅಂದರೆ ಅದು ಒಂದು ರೀತಿಯ ಇದು. ಯಾಕೆಂದರೆ ಅಂಬೇಡ್ಕರ್ನ ಅರ್ಥ ಮಾಡ್ಕೊಳ್ಳೋ ರೀತಿಯಲ್ಲಿ ಬೇರೆ ಬೇರೆ ಹಂತಗಳಿದ್ದಾವೆ.
ಹ್ಞೂ
ಕೆಲವರು ಅವ್ರ ಜೊತೆ ಎಮೋಷ್ನಲ್ ಕನೆಕ್ಟ್ ಆಗ್ತಾರೆ, ಕೆಲವರು ಅವ್ರ ಇಂಟೆಲೆಕ್ಟಿಗೆ ಕನೆಕ್ಟ್ ಆಗ್ತಾರೆ, ಕೆಲವರು ಅವರ ಉಡುಗೆ ಮತ್ತು ಇದೆಲ್ಲವೂ ಒಂದೇ.
ಹ್ಞೂ
ಅಂಬೇಡ್ಕರ್ನ ಅರ್ಥ ಮಾಡ್ಕೊಳ್ಳೋಕೆ ಬೇರೆ ಬೇರೆ ದಾರಿಗಳು. ಬಹುಶಃ ಈ ಕಾಲಘಟ್ಟಕ್ಕೆ ನಾವು ಅಂಬೇಡ್ಕರನ್ನ ನಮ್ಮ ದೊಡ್ಡ ಕಲ್ಚರಲ್ ಐಕಾನ್, ನಮ್ಮ ದೊಡ್ಡ ಕಲ್ಚರಲ್ ಲೀಡರ್, ಹೀರೋ ಮತ್ತು ನಮ್ಮ ಪೊಲಿಟಿಕಲ್ ಲೀಡರ್ ಅಂತ ನಾವು ಯಾವಾಗಲೂ ಅಂದ್ಕೊಂಡಿದ್ದೀವಿ.
ಹೌದು. ಹ್ಞೂ
ಇವೆರಡನ್ನೂ ಬೆಸೆಯೋ ರೀತಿಯಲ್ಲೇ ನಾವು ಅಂಬೇಡ್ಕರ್ ಜಯಂತಿನ ಆಚರಿಸೋದು. ಮತ್ತು ಈ ಕಾಲದಲ್ಲಿ ಈಗ ನೀವು ಆಗಲೇ ಹೇಳ್ತಿದ್ರಲ್ಲ, ಲೋಕಸಭೆ ಚುನಾವಣೆ ಬರ್ತಿದೆ, ಮತ್ತು ದೇಶದಲ್ಲಿ ಇಷ್ಟೆಲ್ಲ ಅಲ್ಲೋಲ ಕಲ್ಲೋಲ ಆಗ್ತಿದೆ. ಅಂಬೇಡ್ಕರ್ನ ಹೆಚ್ಚೆಚ್ಚು ಓದೋದು ಮತ್ತು ಅದ್ರ ಮೂಲಕ ಸದ್ಯದ ಎಲ್ಲ ಸಂದಿಗ್ಧಗಳನ್ನೂ ಅರ್ಥ ಮಾಡ್ಕೊಳ್ಳೋದು ಹೆಂಗೆ ಅಂತ ನಾವು ಯೋಚನೆ ಮಾಡಿಕೊಟ್ರೆ ನಮಗೆ ಆ ಸೆಲೆಬ್ರೇಷನ್ ದಾರಿಗಳು ಸಿಗಬಹುದು.
ಹ್ಞೂ
ಬಹುಶಃ ಅದು ಒಂದೊಂದು ಊರಿಗೂ ಒಂದೊಂದು ಸಮುದಾಯಗಳಿಗೂ ಅದರದ್ದೇ ಆದ ಮಾದರಿ ಸಿಗ್ಬೋದು.
ಹೌದು. ನಾನು ಯಾಕೆ ಮತ್ತೆ ಈ ಕ್ವಶನ್ ಕೇಳಿದೆ ಅಂತ ಹೇಳಿದ್ರೆ, ನಾವು ಹಿಸ್ಟ್ರಿನ ನೋಡ್ಕೊಂಬಂದರೆ ಅಂಬೇಡ್ಕರ್ ಅವರು ಅವ್ರು ಬದುಕಿದ್ದ ಕಾಲಕ್ಕೇನೆ ಜನ ಅವರ ಹುಟ್ಟುಹಬ್ಬನ ಸೆಲೆಬ್ರೇಟ್ ಮಾಡೋಕ್ಕೆಲ್ಲ ಶುರು ಮಾಡಿದರು.
ಹ್ಮ್
ಆದರೆ ಅಂಬೇಡ್ಕರ್ ಹೇಳ್ತಾಯಿದ್ರು, ಯಾವುದೇ ವ್ಯಕ್ತಿಯನ್ನು ಪೂಜೆ ಮಾಡೋದ್ರಿಂದ ಅದು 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 ಬೇರೆ ಥರದ ಇದಕ್ಕೆ ತಗೊಂಡೋಗುತ್ತೆ ಅಂತ ಹೇಳಿ. ಆದರೆ at the same time Ambedkar ತಮಗೆ ಅಂದರೆ ಯಾವ ವ್ಯಕ್ತಿ ತನ್ನ ಏನು ಆಲೋಚನೆ ಇದರಲ್ಲಿ ದೊಡ್ಡವನಾಗಿ ಕಾಣ್ತಾನೆ ಅಂಥವ್ರನ್ನ ನಾವು ಮಾದರಿಯಾಗಿ ತಗೋಬೇಕು ಅಂತಲೇ ಅವರು ಬುದ್ಧನ ಜಯಂತಿಯನ್ನು ಮತ್ತು ಫುಲೆಯವರ ಜಯಂತಿಯನ್ನು ಅವರು ಸೆಲೆಬ್ರೇಟ್ ಮಾಡ್ತಾಯಿದ್ರು. ಆ ಥರದ ಸೆಲೆಬ್ರೇಷನನ್ನು ಅಂಬೇಡ್ಕರ್ ಅವ್ರ ವಿಚಾರದಲ್ಲೂ ಕೂಡ ದಲಿತ ಸಮುದಾಯ 100 ವರ್ಷಗಳಿಂದ ಮಾಡ್ಕೊಂಬರ್ತಾ ಇದೆ. ಅಂದರೆ ಅದು ಇವತ್ತಿನ ಕಾಲದಲ್ಲಿ ಅದು ಯಾಕೆ ಒಂದು ಕ್ವಶನ್ ಆಗಿ ನಮ್ಗೆ ನಿಲ್ಲುತ್ತೆ ಅಂತ ಹೇಳಿದ್ರೆ, ಅಂಬೇಡ್ಕರ್ ಅವ್ರನ್ನ ಸೆಲೆಬ್ರೇಟ್ ಮಾಡಿರುವಂಥ ಸಮುದಾಯ ಏನು ದಲಿತ ಸಮುದಾಯ, ಅದರಲ್ಲೂ ಕೂಡ ಅನ್ಎಜುಕೇಟೆಡ್ಸು ಮತ್ತು ಕಾಮನ್ ಮಾಸ್ ಅಂತ ನಾವೇನು ಕರಿತೀವಿ, ಅವರು ಈ ಅಕಾಡೆಮಿಷಿಯಾ ಆಗಿರ್ಬೋದು ಅಥವಾ ಪೊಲಿಟಿಷಿಯನ್ಸ್ ಆಗಿರ್ಬೋದು ಅಥವಾ ಬೇರೆ ಬೇರೆ ಸೋಷಿಯಲ್ ಮೂಮೆಂಟ್ಸ್ ಆಗಿರ್ಬೋದು, ಅವರು ಓನ್ ಮಾಡೋಕ್ಕಿಂತ ಮುಂಚೆ ತುಂಬ ವರ್ಷ ಅವರ ಲೆಗಸಿಯನ್ನು ಕ್ಯಾರಿ ಮಾಡ್ಕೊಂಡ್ಬಂದಿದ್ದಾರೆ.
ಹ್ಮ್
ಬಟ್ ಇವತ್ತೇನಾಗ್ತಾ ಇದೆ ಅಂತ ಹೇಳಿದ್ರೆ, ಆ ಥರದ ಲೆಗಸಿ ಇದ್ದಾಗ ಏನಾಗ್ತಾ ಇತ್ತು, ಅದು ಅವರ ಆಲೋಚನೆಯನ್ನು ಮತ್ತು ಅವರು ಏನು ಸೊಸೈಟಿನಲ್ಲಿ ಒಂದು ಬದಲಾವಣೆ ತರಬೇಕು ಅಂತ ಅಂದ್ಕೊಂಡಿದ್ರು, ಅದು ಆ ಒಂದು ಆಲೋಚನೆ ಅಲ್ಲಿ ಕಾಣಿಸ್ತಾ ಇತ್ತು, ಎದ್ದು ಕಾಣಿಸ್ತಾ ಇತ್ತು. ಬಟ್ ಇವತ್ತೇನಾಗ್ಬಿಟ್ಟಿದೆ ಅಂದರೆ ಸರ್ಕಾರಗಳನ್ನೇ ನಿಂತ್ಕೊಂಡು ಮಾಡ್ತವೆ.
ಹ್ಮ್
ಈಗ ಒಬ್ಬರಿಗಿಂತ ಒಬ್ಬರು, ನಾನು 100 ಅಡಿ ಅಂಬೇಡ್ಕರ್ ಪ್ರತಿಮೆ ನಿಲ್ಲಿಸ್ತೀನಿ ಅಂದರೆ ನಾನು 150 ಅಡಿ ನಿಲ್ಲಿಸ್ತೀನಿ ಅಂತಾರೆ. ಮತ್ತು ಅವರು ನಮಗೆ ಗೊತ್ತಿದೆ ಅವರು ಹೋಗಿರೋ ಜಾಗಗಳನ್ನೆಲ್ಲ ಹೆಂಗೆ ಈ ಮೋದಿ ಸರ್ಕಾರ ಪುಣ್ಯಕ್ಷೇತ್ರಗಳಂತ ಮಾಡಿ ಅದನ್ನೊಂದು ಜನರನ್ನು ಭಾವನಾತ್ಮಕವಾಗಿ ಸೆಳೆಯೋದಕ್ಕೆ ಒಂದು ಅಸ್ತ್ರ ಮಾಡ್ಕೊಂಡಿರುವಂಥದ್ದು ಇದೆ. ಸೊ ಈ ಥರದ ಒಂದು ಪರಿಸ್ಥಿತಿಯ ಒಳಗಡೆ ದಲಿತ ಸಮುದಾಯ ಒಂದು ಎಚ್ಚರಿಕೆಯನ್ನು ಇಟ್ಕೊಂಡಿರ್ಬೇಕಾಗತ್ತೆ ಅಂತ.
ಹ್ಮ್
ಯಾಕಂದರೆ ನಾವು ಕಳೆದ ವರ್ಷಗಳಿಂದ ನೋಡ್ಕೊಂಡು ಬಂದಿದ್ದೀವಿ, ಅವರು ಸಂವಿಧಾನವನ್ನು ನಾವು ಬದಲಾವಣೆ ಮಾಡ್ತೀವಿ ಅಂತ ಭಾಳ ಓಪನ್ ಆಗಿ ಹೇಳ್ತಾ ಇದ್ದಾರೆ. ಮತ್ತು ಏನು ಸರ್ಕಾರಗಳು ಯಾವ ಥರದ ಒಂದು ಏನೋ ಅವ್ರ ಸರ್ಕಾರಗಳ ನಡೆಯನ್ನು ನೋಡಿದ್ರೆ ನಾವು ಒಂದು ಕಡೆ ಅವರು ಅಂಬೇಡ್ಕರನ್ನು ಸಾರ್ವಜನಿಕವಾಗಿ ಒಪ್ಕೊಳ್ಳೋದು, ಮತ್ತು ಇನ್ನೊಂದು ಕಡೆ ಯಾವ ಸಮುದಾಯಗಳಿಗೋಸ್ಕರ ಬಾಬಾ ಸಾಹೇಬರು ಹೋರಾಟ ಮಾಡಿದರು ಆ ಸಮುದಾಯಗಳಿಗೆ ವಿರುದ್ಧವಾಗಿ, ಆ ಸಮುದಾಯಗಳಿಗೆ ಅಪಾಯಕಾರಿಯಾಗಿ ನಡೆಗಳನ್ನು ನಡ್ಕೋತಾ ಇರೋದು ಕೂಡ ಕಾಣ್ತಾ ಇದೆ. ಸೊ ಈ ಸಂದರ್ಭದಲ್ಲಿ ಏನು ನಾವು ಯಾವ ಥರದ ಒಂದು ಎಚ್ಚರಿಕೆಯನ್ನು ಇಟ್ಕೊಂಡು ಮುಂದಕ್ಕೆ ಹೋಗಬೇಕು ಅಂತ?
ಅಲ್ಲ, ಅದು ಬಹುಶಃ ದಲಿತ ಚಳವಳಿ ಕಾರಣಕ್ಕೋ ಅಥವಾ ತುಂಬ ಅಂದರೆ ಆ್ಯಂಟಿಕಾಸ್ಟ್ ಪರಂಪರೆ ಇದೆಯಲ್ಲ, ಅದಕ್ಕೆ ಇದ್ದೇ ಇದೆ ಯಾವಾಗ್ಲೂ.
ಹ್ಞೂ
ಸರ್ಕಾರದ ಜೊತೆಗೆ ಅಥವಾ ಸ್ಟೇಟ್ನ ಜೊತೆಗೆ ಒಂದು ಸ್ಟೇಟ್ನ ಕುರಿತಂಗೆ ಒಂದು ಎಚ್ಚರ ಇದ್ದೇ ಇದೆ.
ಹ್ಞೂ ಹ್ಞೂ ಹ್ಞೂ
ಈಗ ನೀವು ಆಗಲೇ ಹೇಳಿದ್ರಲ್ಲ, ಅದೇ ರೀತಿಯೇ ನನಗನ್ಸೋದು. ಅಂದರೆ ಈಗ ನಮ್ಮ ಐಕಾನ್ಗಳನ್ನು, ನಮ್ಮ ಪೂರ್ವಿಕರನ್ನ ಪೂಜಿಸ್ತಾ ಅಥವಾ ಅವ್ರನ್ನ ಆರಾಧಿಸ್ತಾ ಬರೋದು ಈ ನೆಲದ ತಳ ಸಮುದಾಯಗಳ ದೊಡ್ಡ ಪರಂಪರೆ.
ಹ್ಞೂ ಹೌದು
ಅದೇ ಕಾರಣಕ್ಕೆ ಜ್ಯೋತಿಬಾ ಫುಲೆ ಬಲಿಯನ್ನು ಮುನ್ನೆಲೆಗೆ ತರೋದು, ಅದೆಲ್ಲದನ್ನೂ ಮಾಡ್ತಾನೆ ಬಂದಿದ್ದಾರೆ ಅವರು ಅದನ್ನು.
ಹೌದು ಹೌದು ಹೌದು. ಹ್ಞೂ ಹ್ಞೂ
ಈಗಲೂ ಹೆಚ್ಚಿನ ತಳ ಸಮುದಾಯಗಳು ನಮ್ಮನ್ನು, ನಾವು ಬಾಬಾ ಸಾಹೇಬ್ರನ್ನ ನೋಡ್ಬೇಕಾದ್ರೂ ನಮ್ಮ ಪೂರ್ವಿಕ ಅಂತಲೇ ನಾವು ನೋಡ್ತಿರೋದು, ನಮ್ಮ ಪೂರ್ವಿಕ ಅಂತಲೇ ನಾವು ಅವ್ರನ್ನ ಆಚರಣೆ ಮಾಡ್ತಿರೋದು.
ಹೌದು ಹೌದು. ಹ್ಞೂ
ಆಮೇಲೆ ಅದಕ್ಕೆ ಈ ಸಮುದಾಯಗಳಿಗೆ ಸರ್ಕಾರದ ದೊಡ್ಡ ಏನದು ಅವರು ಅಪ್ರೋಪ್ರಿಯೇಟ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ದಾರೆ ಬೇಸಿಕಲಿ. ಆ ಅಪ್ರೋಪ್ರಿಯೇಟ್ನ ತಡೆಯೋ ಆಚರಣೆಗಳನ್ನ ನಾವೇ ಮಾಡಬೇಕು.
ಹೌದು ಹೌದು ಹೌದು.
ಅಂದರೆ ಇಡೀ ಅಂಬೇಡ್ಕರ್ ಕುರಿತಂಗೆ ಈ ಸಮುದಾಯಗಳಿಗೆ ಒಂದು ಅನಾಟಮಿ ಇದೆ, ಒಂದು ಸ್ವಾಯತ್ತತೆ ಇದೆ.
ಹ್ಞೂ ಹ್ಞೂ
ನಾವು ಅವರ ಲೆಗಸಿನ ಓನ್ ಮಾಡ್ತೀವಿ ಅನ್ನೋದನ್ನ ನಾವು ಬೇರೆ ಬೇರೆ ರೀತಿಯಿಂದ ಕ್ಲೈಮ್ ಮಾಡಬೇಕಾಗುತ್ತೆ.
ಹ್ಞೂ
ಅದು ಕಲ್ಚರಲ್ ಇದು ಕೂಡ. ಬರೀ ಅಂಬೇಡ್ಕರ್ನ ಪ್ರತಿಮೆ ಆಗಲ್ದೆ ಅವರ ಓದನ್ನ ಹೆಚ್ಚು ಜನಕ್ಕೆ ಹೆಂಗೆ ಪಸರಿಸೋದು, ಯಾಕೆಂದರೆ ಅಲ್ಲೇ ನಮಗೆ ಈ ಸ್ಟೇಟ್ಗೆ ವಿರುದ್ಧವಾದ ಎಲ್ಲ ಟೂಲ್ಸ್ಗಳು ಮತ್ತು ಸ್ಟೇಟ್ನ ನಮಗೆ ಸಿಗಬೇಕಾದ ಎಲ್ಲವನ್ನು ಪಡೆಯೋಕೆ ಬೇಕಾದ ಟೂಲ್ಸ್ಗಳು ಅಂಬೇಡ್ಕರ್ನ ರೀಡ್ ಮಾಡೋದ್ರಲ್ಲೇ ಇದೆ.
ಹ್ಞೂ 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 ಹ್ಞೂ
ಬಹುಶಃ ನಾವು ಈಗ ಮಾಡ್ಬೋದಾದ್ದು ಈ ಆಚರಣೆ ಮತ್ತು ಆರಾಧನೆ ಜೊತೆಗೆ ಅದೊಂದು ದೊಡ್ಡ ಓದುವ ದೊಡ್ಡ ರಿಚುವಲ್ನೇ ಹೆಂಗೆ ಸ್ಪ್ರೆಡ್ ಮಾಡೋದು, ಮತ್ತು ಅದು ಸಣ್ಣ ಸಣ್ಣ ಕಮ್ಯುನಿಟಿಗಳಲ್ಲಿ ಯೂತ್ ಜೊತೆಗೆ ಹೆಂಗೆ ಮಾಡೋದು ಅನ್ನೋದನ್ನ ನಾವು ಭಾಳ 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 ಹುಡ್ಕೋಬೇಕಾಗುತ್ತೆ.
ಹೌದು ಹೌದು. ಹ್ಞೂ ಹ್ಞೂ ಹ್ಞೂ
ಹಂಗೆ ಆಚರಣೆನ ಬಿಡೋದಂತೂ ನನಗಂತೂ ಮಾದರಿ ಅಂತ ಅನ್ಸಲ್ಲ.
ಹ್ಞೂ
ಆದರೆ ಸರ್ಕಾರ ಹಿಂಗೆ ಕ್ಲೈಮ್ ಮಾಡ್ತಿದೆಯಲ್ಲ, ಅಪ್ರೋಪ್ರಿಯೇಟ್ ಮಾಡ್ತಿದೆಯಲ್ಲ, ಅದನ್ನು ಮತ್ತೆ ಮತ್ತೆ ನಾವು ಕ್ವಶನ್ ಮಾಡಲೇಬೇಕಾಗುತ್ತೆ.
ಹ್ಞೂ
ಅದಕ್ಕೆ ಅಲ್ಲಿಗೆ ಬಿಟ್ಕೊಡ್ಬಾರ್ದು ಅಂತ ಅನಿಸುತ್ತೆ.
ಹೌದು.
ಮತ್ತು ಬಿಟ್ಟು ಕೊಟ್ಟಿಲ್ಲ ಅಂತಲೂ ಅನ್ಸುತ್ತೆ ನನಗೆ. ಇವ್ರು ಏನೇ ಮಾಡಿದ್ರು ಜನಸಮುದಾಯದಲ್ಲಿ ಅವರು ಒಂದು ಸ್ಟೇಟು ಕಲ್ಟಿವೇಟ್ ಮಾಡ್ತಿರೋ, ಪ್ರೆಸೆಂಟ್ ಮಾಡ್ತಿರೋ ಅಂಬೇಡ್ಕರ್ ಇಮೇಜ್ಗೂ ಜನಸಮುದಾಯಗಳೇ ಕಟ್ಟಿರೋ ಅಂಬೇಡ್ಕರ್ ಇಮೇಜ್ಗೂ ಅಜಗಜಾಂತರ ವ್ಯತ್ಯಾಸ ಇದೆ, ತುಂಬ ವ್ಯತ್ಯಾಸ ಇದೆ.
ಹ್ಞೂ ಅದೇ ನೀವು ಮಾತಾಡ್ತಾ ಅಪ್ರಾಪ್ರಿಯೇಷನ್ ಬಗ್ಗೆ ಮೆನ್ಷನ್ ಮಾಡಿದ್ರಿ.
ಹೌದು.
ಸೊ ಅಪ್ರಾಪ್ರಿಯೇಷನಿಂದಾಗಿ ಆಗಿರುವಂಥ ಅಪಾಯ ಏನು ಅನ್ನೋದನ್ನ ನಾವು ಸ್ವಲ್ಪ ಗಮನಿಸ್ಕೊಳ್ಳೋದಾದರೆ, ಈಗ ಮುಂಚೆ ಅಂಬೇಡ್ಕರ್ನ ಅವರು ಯಾರು ಟಚ್ ಮಾಡ್ತಿರಲಿಲ್ಲ.
ಹ್ಞೂ ಹ್ಞೂ
ಎಕ್ಸ್ಟ್ರೀಮ್ ರೈಟಿಂದ ಹಿಡಿದು ಎಕ್ಸ್ಟ್ರೀಮ್ ಲೆಫ್ಟ್ವರೆಗೂ ಎಲ್ಲರೂ ಕೂಡ ಅವರನ್ನು ಮಿನಿಮಲೈಸ್ ಮಾಡಿದರು. ಅಂದರೆ ಅವ್ರನ್ನ ಒಬ್ಬ ದಲಿತ್ ಲೀಡರು, ಒಬ್ಬ ದಲಿತ್ ಎಮ್ಯಾನ್ಸಿಪೇಟ್ರು ಅಂತೇಳಿ ಮಿನಿಮಲೈಸ್ ಮಾಡಿದರು. ಈಗ ಆಲ್ ಆಫ್ ಎ ಸಡನ್ ಎಲ್ಲರಿಗೂ ಜ್ಞಾನೋದಯ ಆಗಿರೋ ಥರ ಆಗಿ ಎಲ್ಲರೂ ಕೂಡ ಕ್ಲೈಮ್ ಮಾಡ್ತಾ ಇದ್ದಾರೆ. ಈವನ್ ರೈಟ್ ವಿಂಗ್ನವರು ಕೂಡ, RSSನವರು ಕೂಡ ಅಂಬೇಡ್ಕರ್ನ ಒಬ್ಬ ಸೋಷಿಯಲ್ ರಿಫಾರ್ಮಿಸ್ಟ್, ಏನೋ ದೊಡ್ಡ ಹಿಂದೂ ರಿಫಾರ್ಮಿಸ್ಟ್ ಅಂತ ಹೇಳಿ ಅವರನ್ನು ಏನೋ ಬ್ರ್ಯಾಂಡ್ ಮಾಡೋಕ್ಕೆ ನೋಡ್ತಾ ಇದ್ದಾರೆ. ಮತ್ತು ಅವರ ಕಾಂಟ್ರಿಬ್ಯೂಷನ್ಸ್ ಏನಿದೆ ಬೇರೆ ಬೇರೆ, ಅದು ಎಕಾನಮಿಗೆ ಆಗಿರ್ಬೋದು, ಪಾಲಿಟಿಗೆ ಆಗಿರ್ಬೋದು, ಅಥವಾ ವುಮೆನ್ ರೈಟ್ಸಿಗೆ ಸಂಬಂಧಪಟ್ಟಿರೋದಾಗಿರ್ಬೋದು, ಇರಿಗೇಷನ್ಗೆ ಸಂಬಂಧಪಟ್ಟಿರೋದು, ಅಂದರೆ ಸಿಕ್ಕಾಪಟ್ಟೆ ಹ್ಯೂಮನ್ ರೈಟ್ಸಿಗೆ ಸಂಬಂಧಪಟ್ಟಿರೋದಾಗಿ ಎಲ್ಲರೂ ಕೂಡ ಏನು ಮಾಡ್ತಾ ಇದ್ದಾರೆ, ಅವರವರಿಗೆ ಅವರ ಒಂದು ಬೆನಿಫಿಟ್ಸ್ಗೆ ಅಂತನೋ ಅಥವಾ ಅವರೇ ಎಕ್ಸಿಸ್ಟೆನ್ಸ್ಗೆ ಏನು ಬೇಕಾಗುತ್ತೋ ಅದಕ್ಕೆ ತಕ್ಕಂತೆ ಅವ್ರನ್ನ ಅಂಬೇಡ್ಕರ್ನ ಪಿಕ್ ಮಾಡಿ ಪಿಕ್ ಮಾಡಿ ಪಿಕ್ ಮಾಡಿ ಅಪ್ರೋಪ್ರಿಯೇಟ್ ಮಾಡ್ಕೋತಾ ಇದ್ದಾರೆ.
ಹ್ಮ್
ಪೊಲಿಟಿಕ್ಸಿಗೆ ಬಂದಾಗ ಭಾಳ ಇಂಪಾರ್ಟೆಂಟಾಗಿ ಯಾಕೆ ಅಂಬೇಡ್ಕರ್ ಅವ್ರನ್ನ ಅಪ್ರಾಪ್ರಿಯೇಟ್ ಮಾಡ್ಕೊಳ್ಳೋದು ಪೊಲಿಟಿಕಲ್ ಪಾರ್ಟೀಸ್ಗೆ ಭಾಳ ಈಸಿ ಆಯಿತು ಅಂತ ನಾವು ನಮ್ಮ ನಾವು ಇಂಟ್ರಾಸ್ಪೆಕ್ಟ್ ಮಾಡ್ಕೊಳ್ಳೋದಾದರೆ, ಅದು ನಮ್ಮ ಸಮುದಾಯದ ಒಳಗಡೆಯಿಂದ, ದಲಿತ ಸಮುದಾಯದ ಒಳಗಡೆ ಇರುವಂಥ ಕೆಲವೊಂದು ಪ್ರಾಬ್ಲಮ್ಸು ಅಂತ ನಾವು ಅನ್ಕೋಬೇಕಾಗತ್ತೆ. ಅದನ್ನು ನಾವು ಏನೋ ಭಾಳ ಸೀರಿಯಸ್ಸಾಗಿ ತಗೊಳ್ಲೇಬೇಕಾಗತ್ತೆ. ಈಗ ನಾವು ಎಲ್ಲಿವರೆಗೂ ಸೆಲೆಬ್ರೇಷನನ್ನು ನಾವಾಗಿ ಮಾಡ್ತಾಯಿದ್ವೋ, ಅವ್ರು ಅದನ್ನು ಇದೊಂದು ಭಾವನಾತ್ಮಕವಾದಂಥ ಸಂಬಂಧ ಇದೆ ಅಂಬೇಡ್ಕರ್ಗೂ ಮತ್ತು ದಲಿತ ಸಮುದಾಯಕ್ಕೆ. ಸೊ ನಾವು ಸೆಲೆಬ್ರೇಟ್ ಮಾಡಿದ್ರೆ ಅವ್ರು ಈಸಿಯಾಗಿ ನಮ್ಮ ಕಡೆ ಬರ್ತಾರೆ ಅನ್ನೋದ್ರಿಂದ ಆಗಿರ್ಬೋದು. ಆಮೇಲೆ ದಲಿತ ಸಮುದಾಯದ ಒಳಗಡೆ, ಅಂದರೆ ದಲಿತರು ಅನ್ನೋದೇನು ಅದೊಂದು ಒಂದು ಹೋಮೋಜೀನಿಯಸ್ ಕಮ್ಯುನಿಟಿ ಅಲ್ಲ, ಅದರಲ್ಲಿ ನೂರಾರು ಜಾತಿ ಇದ್ದಾವೆ.
ಹ್ಮ್
ಆ ಜಾತಿಗಳ ನಡುವೆ ಇರುವಂಥ ಒಂದು ಸಣ್ಣ ಪುಟ್ಟ ಜಗಳಗಳಾಗಿರ್ಬೋದು ಅಥವಾ ಒಳ ಮೀಸಲಾತಿ ಥರದ್ದು ಗಂಭೀರವಾದ ಸಮಸ್ಯೆ ಆಗಿರ್ಬೋದು, ಇದು ಅವ್ರಿಗೆ ಭಾಳ ಅನುಕೂಲ ಮಾಡಿಕೊಡ್ತಾ ಇದೆ.
ಹ್ಮ್
ಸೊ ಇದರಿಂದ ಆಗ್ತಾ ಇರೋ ಸಮಸ್ಯೆ ಏನು ಅಂತ ಹೇಳಿದ್ರೆ, ಯಾವುದನ್ನು ಅಂಬೇಡ್ಕರ್ ತಮ್ಮ ಜೀವಮಾನದಲ್ಲಿ ಅವ್ರು ಹೇಳ್ತಾ ಇದ್ರು ಅಂದರೆ, ದಲಿತರು ಒಂದು ಕಾನ್ಸ್ಟಿಟ್ಯೂಷನಲ್ ರೈಟ್ಸ್ ಮುಖಾಂತರ ತಮ್ಮ ಅಪ್ಲಿಫ್ಟ್ಮೆಂಟನ್ನು ಮಾಡ್ಕೋಬೇಕು ಒಂದು.
ಹ್ಮ್
ಆಮೇಲೆ ಭಾಳ ಇಂಪಾರ್ಟೆಂಟಾಗಿ ಅಂಬೇಡ್ಕರ್ ಯಾವಾಗಲೂ ಸ್ಟ್ರೆಸ್ ಮಾಡ್ತಾ ಇದ್ದದ್ದು ಅಂದರೆ, ಒಂದು ಪೊಲಿಟಿಕಲ್ ಐಡೆಂಟಿಟಿಯನ್ನು ಕಟ್ಕೋಬೇಕು ಅಂತ.
ಹ್ಮ್
ಈಗ ನಾವು ನೋಡಿದ್ರೆ political identity Dalit movement ಆದಮೇಲೆ ದೇಶದಲ್ಲಿ ಬೇರೆ ಬೇರೆ ಕಡೆ ಆಗಿರುವಂಥ ಒಂದು ಪೊಲಿಟಿಕಲ್ ಪಾರ್ಟಿ, ಸಣ್ಣ ಪುಟ್ಟ ಪಾರ್ಟೀಸು ಈಗಲೂ ಕೆಲವು ಕಡೆ ಇದೆ. ಅವು ಅಂಬೇಡ್ಕರ್ ಅವರು ಅಂದ್ಕೊಂಡಿದ್ದ ಮಟ್ಟದಲ್ಲಿ ಏನು ಮಾಡೋಕ್ಕಾಗ್ತಾ ಇಲ್ಲ ಅಂತ. BSPದು ಒಂದು ಟೈಮ್, ಒಂದು ಪೀರಿಯಡ್ ಬಂತು, ಅದು ಬಂದು ಅದು ಏನು ಮಾಡಬೇಕಾಗಿತ್ತು ಅದನ್ನು ಮಾಡಿದೆ. ಈಗ BSP ಪರಿಸ್ಥಿತಿ ನಮ್ಗೆ ಗೊತ್ತಿದೆ. ಆಮೇಲೆ ಇನ್ನೊಂದು ಭಾಳ ಇಂಪಾರ್ಟೆಂಟ್ ಆಗಿ ಕಲ್ಚರಲ್ ಪಾಲಿಟಿಕ್ಸ್ ಬಗ್ಗೆ ನೀವು ಮಾತಾಡಿದ್ರೆ.
ನೀವು ಅದೇ ಹೇಳಿದ್ರೆ ನಾನು ಅದಕ್ಕೆ ಬರ್ತಿದ್ದೆ.
ಹ್ಞೂ
ಈಗ ನೋಡಿ, ಈ ದೇಶದಲ್ಲಿ ಪೊಲಿಟಿಕಲ್ ಪವರ್ ಅಥವಾ ಪೊಲಿಟಿಕಲ್ ಐಡೆಂಟಿಟಿನ ನಾವು ಅಂಬೇಡ್ಕರ್ ಮೂಲಕ ಕಟ್ಕೋತೀವಿ, ದಲಿತ ಐಡೆಂಟಿಟಿನ ಅಂಬೇಡ್ಕರ್ ಮೂಲಕ ಕಟ್ಕೋತಿದ್ದೀವಿ.
ಹ್ಞೂ
ಆ ಪೊಲಿಟಿಕಲ್ ಪವರ್ನ ಗೇನ್ ಮಾಡ್ತಿರೋದು ಯಾವ್ದ್ಯಾವ್ದೆಲ್ಲ ಕಲ್ಚರಲ್ಲಿ ಅಗ್ರೆಸಿವ್ ಆಗಿದೆಯೋ ಅದೇ ಕಲ್ಚರ್, ಅದು ಡೀಪ್ಲಿ ಕನೆಕ್ಟೆಡ್.
ಹ್ಞೂ ಹ್ಞೂ ಹೌದು ಹೌದು. ಹ್ಞೂ
ಪೊಲಿಟಿಕಲ್ ಪವರ್ ಜೊತೆಗೆ ಯಾವಾಗಲೂ ಕಲ್ಚರ್ ತುಂಬ ಹತ್ತಿರದ ಸಂಬಂಧ ಇದೆ.
ಹ್ಞೂ
ನಮಗೆ ಈ ತನಕ ಕಷ್ಟ ಆಗ್ತಿರೋದೇನು ಅಂದರೆ, ಈ ಅಂಬೇಡ್ಕರ್ ಅನ್ನುವ ಒಂದು ಕಲ್ಚರ್ನ, ಅಂಬೇಡ್ಕರ್ ಮೂಲಕ ಒಂದು ಕಲ್ಚರ್ನ ಎಸ್ಟಾಬ್ಲಿಷ್ ಮಾಡೋಕ್ಕಾಗದೇ ಇರೋದು.
ಹ್ಞೂ ಹ್ಞೂ
ಅದಕ್ಕೂ ಮತ್ತು ಕಾನ್ಸ್ಟಿಟ್ಯೂಷನ್ಗೂ ತುಂಬ ಸಂಬಂಧ ಇದೆ. ನನಗೆ ಯಾವಾಗಲೂ ಅನ್ಸೋದು ಹೆಂಗೆ ಅಂತಂದರೆ, ಈ ಕಾನ್ಸ್ಟಿಟ್ಯೂಷನ್ ಒಂದು ಮೊರಾಲಿಟಿ ಮಾತಾಡುತ್ತೆ, ಮತ್ತು ಈ ದೇಶನೇ ಒಂದು ಮೊರಾಲಿಟಿ ಮಾತಾಡುತ್ತೆ, ಈ ದೇಶನ ಆಳೋರೇ ಒಂದು ಮೊರಾಲಿಟಿನ ಮಾತಾಡ್ತಾರೆ.
ಹ್ಞೂ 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 ಹೌದು ಹೌದು, ಮೊರಾಲಿಟಿ, ಹೌದು ಹೌದು.
ಯಾವಾಗಲೂ ಅದು ವಿರುದ್ಧವಾಗೇ ಇದೆ, ವಿರುದ್ಧವಾಗೇ ಇದೆ.
ಹ್ಞೂ ಹ್ಞೂ
ನಾವು ನಿಜವಾಗ್ಲೂ ಅಂಬೇಡ್ಕರ್ನ ಓದೋದ್ರ ಮೂಲಕ ಅಂಬೇಡ್ಕರ್ನೇ ನಮ್ಮ ಕಲ್ಚರಲ್ ಐಕಾನ್ ಅಂತ ಅಂದ್ಕೊಂಡು ಅಥವಾ ಕಲ್ಚರಲ್ ವಿಷನ್ ಅಂತ ಅಂದ್ಕೊಂಡು ಇದು ಮಾಡೋಕ್ಕೆ ಶುರು ಮಾಡಿದ ತಕ್ಷಣವೇ ಅದಕ್ಕೆ ಕೌಂಟ್ರಾದ ಕಾನ್ಸ್ಟಿಟ್ಯೂಷನ್ ಮೊರಾಲಿಟಿನ ನಾವು ಕಟ್ಟಕ್ಕೆ ಸಾಧ್ಯ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಈ ಮೊರಾಲಿಟಿಗಳನ್ನ, ಅಂದರೆ ಮೌಲ್ಯಗಳನ್ನು, ಸಮಾಜದಲ್ಲಿ ಬೇರೆ ಬೇರೆ ರೀತಿಗಳ ಮೌಲ್ಯಗಳನ್ನು ಕಟ್ಟಿನೇ ಪೊಲಿಟಿಕಲ್ ಪವರ್ನ ಇವತ್ತು ಹೆಚ್ಚಿನ ಪಕ್ಷಗಳು ಗೇನ್ ಮಾಡ್ತಿರೋದು.
ಹ್ಞೂ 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 ಹ್ಞೂ
ಅಂದರೆ ಈ ಇದರಲ್ಲಿ ಅದೇ ಕಾರಣಕ್ಕೆ ಅವರು ಇದನ್ನು ಕಾನ್ಸ್ಟಿಟ್ಯೂಷನ್ ಯಾಕೆ ಚೇಂಜ್ ಮಾಡ್ತೀವಿ ಅಂತ ಹೆಚ್ಚು ಮತ್ತೆ ಮತ್ತೆ ಒತ್ತಿ ಹೇಳ್ತಾರೆ ಅಂತಂದರೆ, ಯಾವಾಗಲೂ ಅವರ ಮೌಲ್ಯಗಳಿಗೆ ಅದು ವಿರುದ್ಧವಾಗಿದೆ ಅಂತ.
ಹ್ಞೂ ವಿರುದ್ಧವಾಗಿ.
ಅವರು ಸಮಾಜದಲ್ಲಿ ಭಾವಿಸೋ ಮೌಲ್ಯಗಳಿಗೆ ವಿರುದ್ಧವಾಗಿದೆ.
ಹೌದು. ಹ್ಞೂ
ಇವರಿಗೆ ಅಸಮಾನತೆ ಅವ್ರದ್ದು ಮೌಲ್ಯ ಆದರೆ, ಅಂಬೇಡ್ಕರ್ ಕಾನ್ಸ್ಟಿಟ್ಯೂಷನ್ ಸಮಾನತೆಯನ್ನು ಮೌಲ್ಯ ಅಂತ ಪ್ರತಿಪಾದಿಸ್ತದೆ.
ಹ್ಞೂ ಹ್ಞೂ ಹೌದು. ಆಮೇಲೆ ಅವರು ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನಲ್ಲಿ ಮಾಡಿದಂಥ ಲಾಸ್ಟ್ ಸ್ಪೀಚಲ್ಲಿ ಕೂಡ ಹೇಳಿದ್ದಾರೆ, ಅಂದರೆ ನಾವು ಭಾಳ ಕಾಂಟ್ರಡಿಕ್ಟರಿ ಒಂದು ಎರಾಗೆ ಎಂಟರ್ ಆಗ್ತಾ ಇದ್ದೀವಿ.
ಹೌದು ಹೌದು
ಯಾಕಂದರೆ ನಮ್ಮ ಕಾನ್ಸ್ಟಿಟ್ಯೂಷನ್ ಏನು ವ್ಯಾಲ್ಯೂಸ್ ಹೇಳುತ್ತೋ ಆ ವ್ಯಾಲ್ಯೂಸ್ಗೂ ನಮ್ಮ ಸೊಸೈಟಿ ಒಪ್ಕೊಂಡಿರೋ ವ್ಯಾಲ್ಯೂಸ್ಗೂ ಸಂಬಂಧನೇ ಇಲ್ಲ.
ಹೌದು ಹೌದು
ಆಮೇಲೆ ಇದನ್ನು ಯಾವಾಗಲೂ ಅದು ಏನೋ ಸಪ್ರೆಸ್ ಮಾಡ್ತಾ ಇರುತ್ತೆ ಅಂತ.
ಹೌದು
ಸೊ ಆ ಒಂದು ಪ್ರಾಬ್ಲಮ್ ಇವತ್ತಿಗೂ ಕೂಡ ಇದೆ. ಆಮೇಲೆ ಅದು ಜಾಸ್ತಿ ಆಗ್ತಾ ಇದೆ ಈಗ.
ಹ್ಞೂ
ಕಾನ್ಸ್ಟಿಟ್ಯೂಷನಲ್ ಮೊರಾಲಿಟಿ ಅಂತ ಏನು ಬಾಬಾ ಸಾಹೇಬರು ಮಾತಾಡಿದರು ಮತ್ತು ಅವರು ಅಲ್ಲಿ ಕೊಟ್ಟಂಥ ವಾರ್ನಿಂಗ್ಸು, ಅದರಲ್ಲೂ ಕೂಡ ಭಾಳ ಇಂಪಾರ್ಟೆಂಟ್ ವಾರ್ನಿಂಗು ಅವ್ರು ಕೊಟ್ಟಿದ್ದು ಈ ಭಕ್ತಿ, ಏನೋ ಪೊಲಿಟಿಕ್ಸ್ನಲ್ಲಿ ರಾಜಕಾರಣದಲ್ಲಿ ಭಕ್ತಿ ಅನ್ನೋದು ದೊಡ್ಡ ಸರ್ವಾಧಿಕಾರಕ್ಕೆ ಲೀಡ್ ಮಾಡುತ್ತೆ ಅನ್ನೋದು ಇವತ್ತು ನಮ್ಮ ಕಣ್ಮುಂದೆ ಇದೆ.
ಹೌದು, ಸರ್ವಾಧಿಕಾರಕ್ಕೆ. ಹೌದು,
ಸೊ ಆಗ ನೋಡಿಕೊಂಡ್ರೆ ಪದೇ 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 ಕಳೆದ 10-15 ವರ್ಷಗಳಲ್ಲಿ ನಡೀತಾ ಇರುವಂಥ ಚರ್ಚೆಗಳು, ಸಾಮಾಜಿಕ ಹೋರಾಟಗಳಾಗಿರ್ಬೋದು, ಅದು ಬೌದ್ಧಿಕ ಚರ್ಚೆಗಳಾಗಿರ್ಬೋದು, ಎಲ್ಲ ಕೂಡ ಅಂಬೇಡ್ಕರ್ ಅವರ ಒಂದು ವಾರ್ನಿಂಗ್ಸ್ ಏನಿತ್ತು ಅಥವಾ ಅವರ ದೂರದೃಷ್ಟಿ ಏನಿತ್ತು ಅದು ಮತ್ತೆ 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 ರಿಲೆವೆಂಟ್ ಆಗ್ತಾ ಇದೆ.
ಅದೇ. ಹ್ಞೂ ಹೌದು.
ಹ್ಞೂ
ಸಾಂಸ್ಕೃತಿಕ ರಾಜಕಾರಣದ ಮೊದಲ ನಮ್ಮ ಇದೇನೆ ಸ್ಟೆಪ್ಪೇ ಆಗಬೇಕಾಗಿರೋದು, ಅಥವಾ ನಾವು ನೋಡ್ಬೇಕಾರೋ ವಿಷನ್ ಏನು ಅಂತಂದರೆ, ಈ ತನಕ ಇರುವ ಒಂದಷ್ಟು ಮೂಲಭೂತವಾದಿ ಮೌಲ್ಯಗಳನ್ನು ಬದಲಾಯಿಸೋದಾಗಬೇಕು ನಮ್ಮ ರಾಜಕಾರಣದ್ದು.
ಹ್ಞೂ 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 ಹ್ಞೂ
ನಮ್ಮ ಸಾಂಸ್ಕೃತಿಕ ರಾಜಕಾರಣದ ಗುರಿನೇ ಅದಾಗಬೇಕು.
ಹೌದು.
ಅದನ್ನು ಬದಲಾಯಿಸೋಕ್ಕೆ ಕಲ್ಚರಿಂದ ಮಾತ್ರ ಸಾಧ್ಯ.
ಹ್ಞೂ
ಈಗ ನಾವು ಎಷ್ಟೇ ಏನೇ ಇದು ಮಾಡಿದ್ರು ಜನಗಳ ಮೌಲ್ಯಗಳು ಇವತ್ತು ನನಗೆ ಯಾವಾಗಲೂ ಅನ್ಸೋದು ಹೆಚ್ಚಿನ ಸರಿ, ಈಗ ಆನರ್ ಕಿಲ್ಲಿಂಗ್ ಆಗುತ್ತೆ.
ಹ್ಞೂ ಹ್ಞೂ
ಆನರ್ ಕಿಲ್ಲಿಂಗ್ ಯಾಕಾಗುತ್ತೆ ಅಂತಂದರೆ, ನಮ್ಮ ಸಮಾಜದಲ್ಲಿರೋ ಮೌಲ್ಯಗಳು ಅವ್ರಿಗೆ ಗೊತ್ತು ಕಾನೂನು ವಿರುದ್ಧ ನಾವು ಕೆಲಸ ಮಾಡ್ತಿದ್ದೀವಿ ಅಂತ.
ಹೌದು. ಹ್ಞೂ
ಆದರೆ ಅವ್ರ ಸುತ್ತಲೇ ಇರುವ ನಂಬಿಕೆಗಳು, ಮೌಲ್ಯಗಳಿದಾವಲ್ಲ, ಅದು ಅವರು ಆ ಮಾಡ್ತಿರೋ ಕೆಲಸನ ರೈಟ್ ಅನ್ನೋ ಥರ ಮಾಡಿದೆ.
ಮಾಡುತ್ತೆ.
ಈ ಮೌಲ್ಯಗಳನ್ನು ಬದಲಾಯಿಸೋದು ನಮ್ಮ ಸಾಂಸ್ಕೃತಿಕ ರಾಜಕಾರಣದ ದೊಡ್ಡ ಕೆಲಸ ಆಗಬೇಕು.
ಹ್ಞೂ ಹ್ಞೂ
ಆದರೆ ನಾವೀಗ ಸಾಂಸ್ಕೃತಿಕ ರಾಜಕಾರಣನ ಏನು ಮಾಡ್ತಿದ್ದೀವಿ ಅಂತಂದರೆ, ಅದನ್ನು ಬರೀ ಒಂದು ಏನೋ ಎಂಟರ್ಟೈನಿಂಗ್ ಟೂಲು ಅಥವಾ ಜನರನ್ನ ಸೆಳೆಯೋ ಟೂಲು, ನೋ, ಇನ್ನು ಡೀಪರ್ ಆದ ಒಂದು ಮೈಂಡ್ ಸೆಟ್ಟನ್ನೇ, ಒಂದು ಪ್ರಜ್ಞೆನೇ ಬದಲು ಮಾಡುವಷ್ಟು ಟೂಲ್ ಆಗಿ, ಹೌದು, ಎಮ್ಯಾನ್ಸಿಪೇಟ್ರಿ ಆಗಿ ಕಾನ್ಷಿಯಸ್ ಆಗಿ ತರಬೇಕು.
ಹ್ಞೂ ಎಮ್ಯಾನ್ಸಿಪೇಟ್ರಿ ಕಾನ್ಷಿಯಸ್ ಆಗಿ ತರಬೇಕು.
ಅದಕ್ಕೆ ದೊಡ್ಡ ಮಟ್ಟದಲ್ಲಿ ನಡಿಬೇಕು.
ಹ್ಞೂ ಹೌದು.
ಅದು ದೊಡ್ಡ ಮಟ್ಟದಲ್ಲಿ ನಡೆದಿದೆ.
ಹ್ಞೂ
ಇವತ್ತು ನಾವು ಗಾಡಿಗಳ ಮೇಲೆ ನಡೆಯೋ ನೋಡೋ ಚಿತ್ರಗಳು, ಅಥವಾ ನಾವು ನಮ್ಮ ಕಣ್ಮುಂದೆ ಕಾಣೋ ಬಣ್ಣಗಳು, ನಮ್ಮ ಕಣ್ಮುಂದೆ ಕಾಣೋ ಸ್ಲೋಗನ್ಗಳು, ಇವೆಲ್ಲವೂ ಸಾಂಸ್ಕೃತಿಕ ರಾಜಕಾರಣದ ದೊಡ್ಡ ಭಾಗ.
ಹ್ಞೂ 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 ಹ್ಞೂ
ಅಂಬೇಡ್ಕರ್ನಿಂದ ಭಾಳ ಹಿಂದೆನೇ ಗುರುತಿಸಿದ್ದಾರೆ. ರೆವಲ್ಯೂಷನ್ ಅಂಡ್ ಕೌಂಟರ್ ರೆವಲ್ಯೂಷನ್ ಅನ್ನೋದು, ಅಂದರೆ ರೆವಲ್ಯೂಷನ್ ಆಗಿ ಕೌಂಟರ್ ರೆವಲ್ಯೂಷನ್ ಆಗಿದೆ, ಕೌಂಟರ್ ರೆವಲ್ಯೂಷನ್ ಆಗಿದೆ.
ಹ್ಞೂ ಹ್ಞೂ ಹೌದು. ಹ್ಞೂ
ಮತ್ತು ನಾವು ಮತ್ತೊಂದು ಸಾಂಸ್ಕೃತಿಕ ಇದನ್ನು ರೆವಲ್ಯೂಷನ್ನ, ಸಾಂಸ್ಕೃತಿಕ ಕ್ರಾಂತಿನ ಅಂಬೇಡ್ಕರ್ ಮೂಲಕನೇ ನಾವು ಶುರು ಮಾಡಬೇಕು, ಅಂಬೇಡ್ಕರ್ ನೋಟದಲ್ಲೇ ಶುರು ಮಾಡಬೇಕು.
ಹ್ಞೂ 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 ಸೊ ಅದಕ್ಕೆ ನನಗೆ ನೆನಪಾಗೋದು ಮತ್ತೆ ಯಾವುದೊಂದು ಬಾಬಾ ಸಾಹೇಬರು ರೆವಲ್ಯೂಷನ್ನು ಮತ್ತು ಕೌಂಟರ್ ರೆವಲ್ಯೂಷನ್ ಅಂತ ಹೇಳಿದ್ರು.
ಅದು ಸಾಧ್ಯ ಆಗಿಲ್ಲ. ಹ್ಞೂ ಹ್ಞೂ
ಆ ಕೌಂಟರ್ ರೆವಲ್ಯೂಷನ್ಗೆ ಅಂಬೇಡ್ಕರ್ ಕೊಟ್ಟಿದ್ದ ಏನು ಅವರು ಅದನ್ನು ಯಾವ ಥರ ಹ್ಯಾಂಡಲ್ ಮಾಡಿದ್ರು ಅಂದರೆ ಅವರು ಬುದ್ಧಿಸಮ್ಗೆ ಕನ್ವರ್ಟ್ ಆಗೋದ್ರ ಮುಖಾಂತರ.
ಹೌದು ಹೌದು.
ಯಾಕಂದರೆ ಅವರು ಆ ಒಂದು ಏನೋ ಬುದ್ಧಿಸಮ್ನ ಒಪ್ಕೊಂಡಿದ್ದಾಗಿರ್ಬೋದು ಮತ್ತು ಅವರು ಯಾವ ವ್ಯಾಲ್ಯೂಸನ್ನು ಅಲ್ಲಿ ಅಪ್ಹೋಲ್ಡ್ ಮಾಡ್ತಾರೆ.
ಹ್ಞೂ
ಬುದ್ಧಿಸಮ್ಮು ಹೆಂಗೆ ಅದು ಬೇರೆ ಎಲ್ಲ ರಿಲಿಜಿಯನ್ಸ್ಗಿಂತನೂ ಕೂಡ ಭಾಳ ದೊಡ್ಡ ಎಮ್ಯಾನ್ಸಿಪೇಟ್ರಿ ಇದನ್ನು ಕೊಡುತ್ತೆ. ಬರೀ ಎಮ್ಯಾನ್ಸಿಪೇಷನ್ ಅಷ್ಟೇ ಅಲ್ಲ, ಅದು ಅದರೊಳಗಡೆ ಅವ್ರು ಏನು ಈ ಲಿಬರ್ಟಿ, ಫ್ರೆಟರ್ನಿಟಿ, ಲಿಬರ್ಟಿ, ಈಕ್ವಾಲಿಟಿ, ಫ್ರೆಟರ್ನಿಟಿಯನ್ನು ಏನು ಮಾತಾಡ್ತಾರೆ, ಆ ಫ್ರೆಟರ್ನಿಟಿ ಅನ್ನೋದು ಅತಿ ಹೆಚ್ಚು ಸಾಧ್ಯ ಆಗೋದು ಬುದ್ಧಿಸಮಲ್ಲೇ ಅಂತ ಅವ್ರು ಅಂದ್ಕೊಂಡಿದ್ದಾರೆ.
ಹ್ಞೂ ಹ್ಞೂ ಹೌದು
ಅಂದರೆ ನಮ್ಮ ಸೋಷಿಯಲ್ ಮೂಮೆಂಟ್ಸ್ ಆಗಿರ್ಬೋದು, ಅಂದರೆ ದಲಿತ್ ಮೂಮೆಂಟ್ ಆಗಿರ್ಬೋದು ಅಥವಾ ದಲಿತ್ ಪಾಲಿಟಿಕ್ಸ್ ಆಗಿರ್ಬೋದು, ಅಥವಾ ನಾವೇನು ಕಲ್ಚರಲ್ಲಿ ನಾವೇನು ಮಾಡೋಕ್ಕೆ ಹೋಗ್ತಾ ಇದ್ದೀವಿ ಅಂತ ಅನಿಸಿರ್ಬೋದು, ಈ ಒಂದು ದೃಷ್ಟಿಕೋನ ಇಟ್ಕೊಂಡು ಅಥವಾ ಬುದ್ಧಿಸಮ್ನ ಒಂದು ಇದಿಟ್ಕೊಂಡು ಹೋದಾಗ ಅದು ಸಾಧ್ಯ ಆಗತ್ತೆ ಅಂತ ಅನ್ಸುತ್ತಲ್ವ?
ಹೌದೌದು, ಖಂಡಿತ ಸಾಧ್ಯ ಆಗುತ್ತೆ.
ಹ್ಞೂ
ಈಗ ಫ್ರಟರ್ನಿಟಿ ಅನ್ನೋ ಪದದ ಬಗ್ಗೆ ಅವರು ಮಾತಾಡ್ತಾರಲ್ಲ, ಅದು ಈಗ ನಮ್ಮ ಧರ್ಮದ ಅಂಡರ್ಸ್ಟ್ಯಾಂಡಿಂಗ್ ಇದೆ.
ಹ್ಞೂ
ನಾವು ಧರ್ಮನ ಅರ್ಥ ಮಾಡ್ಕೋತಿರೋದು ಈ ತನಕ ಅದು ನಿನ್ನ ಪರ್ಸ್ನಲ್ ಆದ್ದು, ನೀನು ಒಬ್ಬನೇ ಏನು ಬೇಕಾದ್ರೂ ಮಾಡ್ಕೋಬೋದು, ನಿನ್ನ ಆಯ್ಕೆ ಅನ್ನೋ ಅರ್ಥದಲ್ಲಿ ನಾವು ಮಾತಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಆದರೆ ರಿಲಿಜನ್ಗೂ ಮತ್ತು ಧಮ್ಮಕ್ಕೂ ಏನು ವ್ಯತ್ಯಾಸ ಅಂತ ಬಾಬಾ ಸಾಹೇಬರು ಭಾಳ ಚೆನ್ನಾಗಿ ಹೇಳ್ತಾರಲ್ಲ.
ಹ್ಞೂ ಹ್ಞೂ
ಅಂದರೆ ನನಗೆ ನನ್ನ ಜೊತೆ ಇರುವ ಇನ್ನೊಬ್ಬರ ಜೊತೆಗಿರೋ ಸಂಬಂಧನ ನಾನು ಹೆಂಗೆ ರೂಪಿಸ್ತೀನಿ ಅನ್ನೋದು ಧರ್ಮ, ಅದು ಧಮ್ಮ.
ಹ್ಞೂ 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 ಹ್ಞೂ
ಅದು ಹಂಗೆ ನಾವು ನೋಡ್ತಾನೆ ಇಲ್ಲ ಧಮ್ಮನ.
ಹ್ಞೂ
ಈಗ ಮೈತ್ರಿ ಅನ್ನೋದು ಈಗ ನನಗೆ ನಾನು ನನ್ನ ಸೊಸೈಟಿನಲ್ಲಿ ನಾನು ಇನ್ನೊಬ್ಬರ ಜೊತೆಗೆ ಹೆಂಗೆ ನನ್ನ ವರ್ತನೆ ಇದೆ, ಅದೇ ಈ ನೆಲದಲ್ಲಿ ಲ್ಯಾಕಿಂಗ್ ಅಂತ ಬಾಬಾ ಸಾಹೇಬ್ರಿಗೆ ಭಾಳ ಅನಿಸಿದೆ.
ಹ್ಞೂ ಹ್ಞೂ
ನನಗೆ ಅನ್ಸೋದು ಮೈತ್ರಿಯನ್ನು ಸಾಧಿಸೋಕ್ಕಿರೋ ದಾರಿ ಸೋಷಿಯಲ್ ಜಸ್ಟಿಸ್ ಮತ್ತು ಸೋಷಿಯಲ್ ರೆಪ್ರೆಸೆಂಟೇಷನ್.
ಹ್ಞೂ ಹೌದು. ಹ್ಞೂ
ನಾವು ಇದನ್ನು ಸಾಧ್ಯ ಆಗಿಸಿದ್ರೆ ಮೈತ್ರಿ ಅನ್ನೋದಕ್ಕೆ ನಿಜವಾಗ್ಲೂ ಅರ್ಥ ಬರುತ್ತೆ.
ಹ್ಞೂ ಹ್ಞೂ
ಇಲ್ಲಾಂದರೆ ಮೈತ್ರಿ ಅನ್ನೋದು ನಾವು ಐಡಿಯಾ ಆಗಿ ಉಳಿಸ್ತೀವಿ ಹೆಚ್ಚಿನ ಸರಿ.
ಹ್ಞೂ ಹ್ಞೂ ಹ್ಞೂ
ಈಗ ಸೋಷಿಯಲ್ ರೆಪ್ರೆಸೆಂಟೇಷನ್ ಬಗ್ಗೆ ಕೇಳಿದಾಗ ಮಾತಾಡೋದ ತಕ್ಷಣನೇ ಆ್ಯಕ್ಚುಲಿ ಮೈತ್ರಿಗೆ ವಿರುದ್ಧವಾದ ಇದಾಗಿ ಶುರುವಾಗುತ್ತೆ, ಒಂದು ರಿವಾರ್ಡ್ ಶುರು ಆಗ್ಬಿಡ್ತದೆ, ಒಂದು ಅಫೆಂಡಿಂಗ್ ಮೆಕ್ಯಾನಿಸಮ್ ಶುರು ಆಗ್ಬಿಡ್ತದೆ ಬೇರೆ ಎಲ್ಲರಲ್ಲೂ.
ಹ್ಞೂ ಶುರುವಾಗುತ್ತೆ. ಹೌದು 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 ಹೌದು.
ಆವಾಗ ನಾವೆಲ್ಲೂ ಹೋಗೋದೇ ಇಲ್ಲ. ಈ ಮೈತ್ರಿ ಅನ್ನೋ ಪದನ ನಾವು ದಿನನಿತ್ಯದಲ್ಲಿ ಹೆಂಗೆ ಅಳವಡಿಸ್ಕೋತೀವಿ, ನಮ್ಮ ಇನ್ಕ್ಲೂಷನ್ ಅನ್ನೋದನ್ನ ಡೇ ಟು ಡೇ ಲೈಫ್ನಲ್ಲಿ ಹೆಂಗೆ ಒಳಗೊಳ್ತೀವಿ.
ಹ್ಞೂ ಹ್ಞೂ ಹ್ಞೂ
ಈಗ ಮೈತ್ರಿ ಅನ್ನೋದು ಒಂದು ಆದರ್ಶ ಆಗಿದೆ, ಸೋಷಿಯಲ್ ಜಸ್ಟಿಸ್ ಅನ್ನೋದು ಒಂದು ಆದರ್ಶ ಆಗಿದೆ.
ಹ್ಞೂ ಹ್ಞೂ ಆಗಿದೆ. ಹೌದು,
ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ದಲಿತರು ಇರಬೇಕು ಇಬ್ಬರು, ಒಂದು ಹೆಣ್ಮಗಳು ಇರಬೇಕು ಅನ್ನೋದು ಒಂದು ಆದರ್ಶವಾದ ನಡೆ ಆಗಿದೆ.
ಆದರ್ಶವಾಗಿದೆ. ಹೌದು.
ಅದು ಸಹಜವಾದ ನಡೆ ಆಗಬೇಕು ಅಂತ ಕಷ್ಟನೂ ಆಗ್ತಿದೆ.
ಆಮೇಲೆ ಅದು ತುಂಬ ಜನಕ್ಕೆ ಕಷ್ಟನೂ ಆಗ್ತಾ ಇದೆ ಅದನ್ನು. ಹೌದು. ಹ್ಞೂ
ಸಹಜವಾದ ನಡೆ ಆಗೋ ತನಕನೂ ನಾವು ಈ ದೇಶದಲ್ಲಿ ಫ್ರಟರ್ನಿಟಿ ಅನ್ನೋದನ್ನ ಸಾಧಿಸಿದೀವಿ ಅಂತ ಅಲ್ವೇ ಅಲ್ಲ.
ಹ್ಞೂ ಹೌದು.
ಬುದ್ಧಿಸಮ್ ಖಂಡಿತ ದಾರಿ.
ಹ್ಞೂ
ಅದು ಹೇಳ್ತಿರೋ ಅಂಬೇಡ್ಕರ್ ಆ್ಯಕ್ಚುಲಿ ಬುದ್ಧಿಸಮ್ ಮೂಲಕ ಬಂದಿರೋ ಒಂದಷ್ಟು ಏನದು ಸೂತ್ರಗಳನ್ನು, ಆ ಫಂಡಮೆಂಟಲ್ಸ್ನ ಇಟ್ಕೊಂಡು ಅಂಬೇಡ್ಕರ್ ಅದಕ್ಕೊಂದು ಪೊಲಿಟಿಕಲ್ ಮ್ಯಾಪಿಂಗ್ನ ಮತ್ತು ಆ್ಯಕ್ಷನ್ ಪ್ಲಾನ್ನ ಕೊಟ್ಟಿದ್ದಾರಲ್ಲ, ಆ ಆ್ಯಕ್ಷನ್ ಪ್ಲ್ಯಾನು ಕಾನ್ಸ್ಟಿಟ್ಯೂಷನ್ ಅದು.
ಹ್ಞೂ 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 ಹೌದು ಹೌದು.
ಆ ಆ್ಯಕ್ಷನ್ ಪ್ಲಾನ್ನ ನಾವು ನಿಜವಾಗ್ಲೂ ಎಸ್ಟಾಬ್ಲಿಷ್ ಮಾಡೋಕ್ಕೆ ಸಾಧ್ಯ ಆದರೆ
ಹ್ಞೂ
ನಾವು ಅಂಬೇಡ್ಕರ್ ಹೇಳಿದ್ದ ಮೈತ್ರಿ ಕಡೆಗೆ ಹೋಗಬಹುದು.
ಹ್ಞೂ ಹ್ಞೂ
ಅದು ಬಹುಶಃ ಅದು ನಮ್ಗೊಂಥರ ಒಂದು ಅದನ್ನೇ ನಮ್ಮ ಮ್ಯಾನಿಫೆಸ್ಟೋ ಆಗಿ ನಾವು ಶುರು ಮಾಡಬೇಕು, ಒಂದು ರೆಸೊಲ್ಯೂಷನ್ ಆಗಿ ಶುರು ಮಾಡಬೇಕು.
ಮಾಡಬೇಕು. ಹೌದು ಹೌದು ಹೌದು.
ಏಪ್ರಿಲ್ 14 ನಾವು ಇದನ್ನು ಈ ವರ್ಷ ಇದು ಮಾಡ್ತೀವಿ ಅನ್ನೋ ಥರದ್ದು.
ಹ್ಞೂ ಹ್ಞೂ ಆಮೇಲೆ ಈಗ ಏಪ್ರಿಲ್ 14 ಬಂದ ತಕ್ಷಣ ಅಂಬೇಡ್ಕರ್ನ ನೆನಪು ಮಾಡ್ಕೊಳ್ಳೋದು, ಸೆಲೆಬ್ರೇಟ್ ಮಾಡೋದು ಎಲ್ಲ ಮಾಡ್ತಾರೆ ಎಲ್ಲರೂ ಕೂಡ. ಸೊ ಅವರೆಲ್ಲ ಈಗ ತುಂಬ ಜಾಸ್ತಿ ಮಾತಾಡ್ತಾ ಇರೋದು ಏನು ಅಂತ ಹೇಳಿದ್ರೆ, ಅಂಬೇಡ್ಕರ್ ಏನು ವಾರ್ನ್ ಮಾಡಿದ್ದಾರೆ, ಕಾನ್ಸ್ಟಿಟ್ಯೂಷನ್ ಉಳಿಸ್ಕೊಂಡಿಲ್ಲ ಅಂದರೆ ದೇಶ ಉಳಿಯಲ್ಲ, ಅದು ಇದು ಅಂತೇಳಿ ಅವರು ಪೊಲಿಟಿಕಲ್ ಫ್ರೀಡಮ್ ಬಗ್ಗೆ ತುಂಬ ಮಾತಾಡ್ತಾ ಇದ್ದಾರೆ.
ಹ್ಞೂ
ಈಗ ತುಂಬ ಜನ ಲೀಡರ್ಸು ಹೇಳಿದ್ದಾರೆ, ಅಂದರೆ ಇದು ಲಾಸ್ಟ್ ಡೆಮೋಕ್ರಸಿನಲ್ಲಿ ನಡೆಯೋ ಲಾಸ್ಟ್ ಎಲೆಕ್ಷನ್ ಆಗಿರ್ಬೋದು, ನೆಕ್ಸ್ಟ್ ನಮಗೆ ಪೊಲಿಟಿಕಲ್ ಫ್ರೀಡಮ್ ಇರೋದಿಲ್ಲ, ನಮಗೆ ಡಿಕ್ಟೇಟರ್ಶಿಪ್ ಬರ್ಬೋದು ಇನ್ನೊಂದೆಲ್ಲ.
ಹ್ಞೂ
ಬಟ್ ಯಾರೂ ಕೂಡ ಎಕ್ಸೆಪ್ಟ್ ಏನೋ ದಲಿತ್ಸು ಸೋಷಿಯಲ್ ಡೆಮೋಕ್ರಸಿ ಬಗ್ಗೆ ಮಾತಾಡೋದೇ ಇಲ್ಲ.
ಹೌದು.
ಸೊ ಅಂಬೇಡ್ಕರ್ ಯಾವುದನ್ನು ಹೇಳಿದ್ರು, ಸಿ ವಿತೌಟ್ ನೀವು ಸೋಷಿಯಲ್ ಡೆಮೋಕ್ರಸಿ ನಿಮಗೆ ಪೊಲಿಟಿಕಲ್ ಫ್ರೀಡಮ್ಮು ಅಥವಾ ನೀವು ಏನು ಲಿಬರ್ಟಿ, ಈಕ್ವಾಲಿಟಿ ಅನ್ನೋದಕ್ಕೆ ಅರ್ಥನೇ ಇರೋದಿಲ್ಲ, ಫ್ರೆಟರ್ನಿಟಿ ಅನ್ನೋದಕ್ಕೆ.
ಹ್ಞೂ
ಯಾಕಂದರೆ ಬೇಸಿಕಲಿ ನಮ್ಮ ಸೊಸೈಟಿನಲ್ಲಿ ಫ್ರೆಟರ್ನಿಟಿ ಅನ್ನೋದು ಇಲ್ಲ, ಅದನ್ನು ನಾವು ಕಷ್ಟಪಟ್ಟು ಇದು ಮಾಡ್ಕೋಬೇಕು ಅನ್ನೋದು.
ಹೌದು. ಅಲ್ಲ, ನನಗಿದು ನಿಜವಾಗ್ಲೂ ಇದು ಉಲ್ಟಾ ಅಂತ ಅನ್ಸೋದು. ನಮ್ಮ ಸೋಷಿಯಲ್ ಡೆಮೋಕ್ರಸಿ ಇಲ್ಲ, ಆದ್ರಿಂದ ಪೊಲಿಟಿಕಲ್ ಡೆಮೋಕ್ರಸಿಗೆ ಎಣಗಾಡ್ತಿದೀವಿ ನಾವು.
ಹ್ಞೂ ಎಣ್ಗಾಡ್ತಾ ಇದ್ದೀವಿ ಅಂತ.
ಅದು ಅದು ಉಲ್ಟಾ ಆಗಿದೆ.
ಹೌದು.
ಈ ಸೋಷಿಯಲ್ ಡೆಮೋಕ್ರಸಿನ ನಾವು ಸರಿಯಾಗಿ ಮಾಡ್ಕೊಂಡ್ರೆ, ಸರಿಯಾಗಿ ಮಾಡ್ಕೊಳಕ್ಕೆ ಸಾಧ್ಯ ಆದರೆ ಪೊಲಿಟಿಕಲ್ ಡೆಮೋಕ್ರಸಿನ ಉಳಿಸ್ಕೊಳ್ಳೋದು ಕಷ್ಟ, ಅದು ಕೆಲಸ ಆಗ್ತಿರ್ಲಿಲ್ಲ.
ಹ್ಞೂ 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 ಹ್ಞೂ
ಈಗ ನಮ್ಮ ಸುತ್ತಲೇ ಅದಿಲ್ಲ, ಸೋಷಿಯಲ್ ಡೆಮೋಕ್ರಸಿನೇ ಇಲ್ಲ, ಆದ್ರಿಂದ ಪೊಲಿಟಿಕಲ್ ಡಿಕ್ಟೇಟರ್ಶಿಪ್ ಆಗಿದೆ.
ಹೌದು ಹೌದು.
ಆಮೇಲೆ ಅದು ಈ ಸೋಷಿಯಲ್ ಡೆಮೋಕ್ರಸಿನ ಇನ್ನೂ ಬಿಕ್ಕಟ್ಟು ಮಾಡ್ತಾ ಹೋಗ್ತದೆ.
ಹ್ಞೂ ಬಿಕ್ಕಟ್ಟು ಮಾಡುತ್ತೆ. ಆ ಏನೋ ಪೊಲಿಟಿಕಲ್ ಡಿಕ್ಟೇಟರ್ಶಿಪ್ಪು ಏನು ಬರ್ತಾ ಇದೆ ಈಗ, ಬರ್ತಾ ಇದೆ ಅಂತ ಎಲ್ಲರೂ ಕೂಡ ಆತಂಕ ಪಡ್ತಾ ಇದ್ದಾರೆ.
ಹಾಂ, ಹೌದು
ಅದರ ಹಿನ್ನೆಲೆ ಅಥವಾ ಅದರ ಹಿಡನ್ ಅಜೆಂಡಾ ಏನು ಅಂತ ಹೇಳಿದ್ರೆ ಅದು ಸೋಷಿಯಲ್ ಡೆಮೋಕ್ರಸಿನ ಡೆಸ್ಟ್ರಾಯ್ ಮಾಡೋದು.
ಹೌದು
ಯಾವತ್ತೂ ಬರಬಾರ್ದು ಅವರಿಗೆ ಸೋಷಿಯಲ್ ಡೆಮೋಕ್ರಸಿ ಅನ್ನೋದು ಯಾವತ್ತೂ ಬರಬಾರ್ದು ಅನ್ನೋದೇ ಅವ್ರ ಉದ್ದೇಶ ಆಗಿರೋದ್ರಿಂದ ಅವರು ಅದನ್ನು ಮಾಡ್ತಾ ಇದ್ದಾರೆ.
ಹೌದು ಹೌದು
ಬಟ್ ಬೇರೆಯವರು ಕೂಡ ಅದ್ರ ಬಗ್ಗೆ ಯಾರು ಅದ್ರ ಬಗ್ಗೆ ಆತಂಕ ಇಟ್ಕೊಂಡಿದ್ದಾರೆ ಪೊಲಿಟಿಕಲ್ ಡಿಕ್ಟೇಟರ್ಶಿಪ್ ಬಗ್ಗೆ, ಅವ್ರಿಗೂ ಕೂಡ ಸೋಷಿಯಲ್ ಡೆಮೋಕ್ರಸಿ ಅನ್ನೋದು ಒಂದು ಭಾಳ ಇವತ್ತಿಗೆ ಬೇಕಾಗಿರೋದು ಅಂತ ಅನ್ನಿಸ್ತಾ ಇಲ್ಲ.
ಹೌದು ಹೌದು
ಅದು ಬಹುಶಃ ಅದಕ್ಕೆ ಕಾರಣ ನಮ್ಮ ಎಗೈನ್ ನಮ್ಮ ಜಾತಿ ವ್ಯವಸ್ಥೆನೇ ಅನಿಸುತ್ತೆ. ಸೊ ನಾವು ಈಗ ಅಂಬೇಡ್ಕರ್ನ ಸೆಲೆಬ್ರೇಟ್ ಮಾಡುವಂಥ ಒಂದು ಸಂದರ್ಭದಲ್ಲಿ ಇವೆಲ್ಲವನ್ನೂ ನೆನಪಲ್ಲಿ ಇಟ್ಕೋಬೇಕು ಅಂತ ಅನಿಸುತ್ತೆ.
ಹೌದು. ಈ ಅಂಬೇಡ್ಕರ್ ಬಳಸೋ ಪದ ಇದೆಯಲ್ಲ, ಮೈಕ್ರೋ ಫ್ಯಾಸಿಸಮ್ಮು, ಮೈಕ್ರೋ ಡಿಕ್ಟೇಟರ್ಶಿಪ್ ಅಂತಲೇ ಅನ್ಬೋದು.
ಹ್ಞೂ ಹ್ಞೂ
ಸಣ್ಣ ಸಣ್ಣ ಈ ಗ್ರಾಮ ಪಂಚಾಯತಿ ಅಥವಾ ಒಂದು ಊರು, ಒಂದು ಕುಟುಂಬ ಅನ್ನೋ ಸಣ್ಣ ಸಣ್ಣ ಘಟಕದಿಂದ ಹಿಡಿದು ಎಲ್ಲ ಹಂತದಲ್ಲೂ ಈ ಮೈಕ್ರೋ ಫ್ಯಾಸಿಸಮ್ ಅನ್ನೋದು ಹೆಂಗೆ ಕೆಲಸ ಮಾಡ್ತಿದೆ ಮತ್ತು ಅದನ್ನು ತೊಡೆದಾಕಕ್ಕೇನು ದಾರಿಗಳು ಅಂತ ನಾವು ಹುಡುಕೊಂತ ಶುರು ಮಾಡಿದ್ರೆ ಲಾರ್ಜರ್ ಇದ್ರ ಲೆವೆಲ್ನಲ್ಲಿ ಆಗ್ತಿರೋ ಒಂದು ಡಿಕ್ಟೇಟರ್ಶಿಪ್ ಕಡೆ ಹೋಗ್ತಿದ್ದೇವಲ್ಲ ನಾವು, ಅದನ್ನು ತಡೆಯೋಕೆ ಆಗುತ್ತೆ.
ಹ್ಞೂ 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 ಹ್ಞೂ
ಈ ತನಕ ನಾವು ಇಲ್ಲಿ ಮೈಕ್ರೋ ಲೆವೆಲ್ನಲ್ಲಿ ನಡೀತಿರೋ ಫ್ಯಾಸಿಸಮ್ ಬಗ್ಗೆ ನಾವು ತಲೆನೇ ಕೆಡಿಸ್ಕೊಳ್ಳಿಲ್ಲ. ಆದ್ರಿಂದ ಜಾತಿ ವ್ಯವಸ್ಥೆ ಕಾರಣಕ್ಕೇನೆ ಎಗೇನ್ ತಲೆನೇ ಕೆಡಿಸ್ಕೊಂಡಿಲ್ಲ ಆದ ಕಾರಣದಿಂದ
ಹ್ಞೂ ಹೌದು ಹೌದು ಹೌದು. ಹ್ಞೂ
ನಾವು ಇವತ್ತು ಹಿಂಗಿದ್ದೀವಿ ಅಟ್ಲೀಸ್ಟ್.
ಹ್ಞೂ
ಬಟ್ ನಾವು ಈಗ ಆ್ಯಕ್ಟ್ ಮಾಡಲೇಬೇಕಾದ ಸ್ಥಿತಿ ಇದೆ.
ಹ್ಞೂ ಹ್ಞೂ
ಅಂದರೆ ಅಗೇನ್ ಅವ್ರು ಹೇಳ್ತಿರೋದು ಇದು ನಿರ್ಣಾಯಕವಾದ ಚುನಾವಣೆನೇ.
ಹ್ಞೂ
ಈಗ ಭಾಳ ಎಚ್ಚರವಾಗಿ ವೋಟ್ ಮಾಡಬೇಕಾಗಿರೋದು ದಲಿತ್ ಕಮ್ಯುನಿಟಿ ಆಗಲಿ ಅಥವಾ ಯಾವುದೇ ಕಮ್ಯುನಿಟಿಗಳಾಗಲಿ, ಅದನ್ನು ಉಳಿಸ್ಕೋಬೇಕಾಗಿರೋದು, ಅಂದರೆ ಮತ್ತೆ ಡೆಮಾಕ್ರಸಿನ ಉಳಿಸ್ಕೋಬೇಕಾಗಿರೋದು, ಪೊಲಿಟಿಕಲ್ ಡೆಮಾಕ್ರಸಿ ಈವನ್ ಸೋಷಿಯಲ್ ಡೆಮಾಕ್ರಸಿನ ಉಳಿಸ್ಕೋಬೇಕಾಗಿರೋದು, ಎರಡು ಜೊತೆ ಜೊತೆಯಾಗಿ ಉಳಿಸ್ಕೋಬೇಕಾಗಿರೋದು ಭಾಳ ಇಂಪಾರ್ಟೆಂಟು ಅಂತಾನೆ.
ಹ್ಞೂ ಹೌದು. ಹ್ಞೂ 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 ಹೌದು ಹೌದು ಹೌದು. ಅದೊಂಥರ ಹೆಂಗೆ ಹೇಳ್ಬೋದು ಅಂತಂದರೆ ಅನಿವಾರ್ಯ, ಅಂದರೆ ಅದೊಂದು ಹೊರೆ ಇದೆ.
ಹೌದು ಹೌದು ಹೌದು
ಈಗ ಬೇರೆಯವ್ರಿಗೆ ಯಾರಿಗೂ ಅವಶ್ಯಕತೆ ಇಲ್ಲ ಅಂದರೂ ಕೂಡ ದಲಿತರಿಗೆ ಸೋಷಿಯಲ್ ಡೆಮೋಕ್ರಸಿನೂ ಬೇಕು, ಪೊಲಿಟಿಕಲ್ ಡೆಮೋಕ್ರಸಿನೂ ಬೇಕು, ಮತ್ತು ಎಕನಾಮಿಕ್ ಈಕ್ವಾಲಿಟಿನೂ ಬೇಕು. ಹಾಗಾಗಿ ಎಲ್ರಿಗಿಂತ ಜಾಸ್ತಿ ನಮ್ಮ ಮೇಲೆ ಭಾರನೂ ಇದೆ, ಜವಾಬ್ದಾರಿನೂ ಇದೆ.
ಹೌದು ಹೌದು
ಸೊ ಹಾಗಾಗಿ ಬಹುಶಃ ಆ ಒಂದು ಎಚ್ಚರಿಕೆ ಬರುತ್ತೆ ಅಂತ ಸಮುದಾಯಕ್ಕೆ ಅಂತ ಅನ್ಕೋಬೋದು ಅನಿಸುತ್ತೆ.
ಹೌದು ಹೌದು. ಖಂಡಿತ ದಲಿತ್ ಕಮ್ಯುನಿಟಿಗಳಂತೂ ಸಂವಿಧಾನಕ್ಕೆ ವಿರುದ್ಧವಾಗಿರುವ, ಡೆಮಾಕ್ರಸಿಗೆ ವಿರುದ್ಧವಾಗಿರುವ ಯಾವುದೇ ಪಕ್ಷಗಳಿಗೂ ಓಟ್ ಹಾಕಬಾರ್ದು, ಹಾಕಬಾರ್ದು ಅದು.
ಹ್ಞೂ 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 ಹಾಕಬಾರ್ದು. ಹೌದು ಹೌದು. ಸೊ ಅವರ ಮೇಯ್ನ್ ಮೋಟೋ ಎಲ್ಲ ಓಟ್ ಹಾಕೋದ್ರಲ್ಲಿ ಅವ್ರಿಗೆ ಕಾನ್ಸ್ಟಿಟ್ಯೂಷನ್
ಹೌದು ಹೌದು
ಅಂದ್ರೇ ನಥಿಂಗ್ ಬಟ್ ಬಾಬಾ ಸಾಹೇಬ್.
ಹೌದು
ಸೊ ಆ ಮೂಲಕ ಅವ್ರು ಏನು ಕಾನ್ಸ್ಟಿಟ್ಯೂಷನಲ್ ವ್ಯಾಲ್ಯೂಸ್ ಅಥವಾ ಕಾನ್ಸ್ಟಿಟ್ಯೂಷನಲ್ ಪ್ರಾವಿಷನ್ಸ್ ಮೂಲಕ ಇವ್ರಿಗೆ ಏನು ಅಪ್ಲಿಫ್ಟ್ ಮಾಡೋಕ್ಕೆ ಆಗೋಕ್ಕೆ ಒಂದು ಇದು ಕೊಟ್ಟಿದ್ದಾರೆ, ಅದು ಉಳಿಬೇಕಂದ್ರೆ ಆಮೇಲೆ ಕಾನ್ಸ್ಟಿಟ್ಯೂಷನ್ ಮೂಲಕ ಅವರು ಒಂದು ಹ್ಯೂಮನ್ ಡಿಗ್ನಿಟಿ ತರೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ, ಅದು ಉಳಿಸ್ಕೋಬೇಕಂದ್ರೆ ಭಾಳ ಎಚ್ಚರಿಕೆಯಿಂದ ಈ ಸಲ ಓಟ್ ಹಾಕಬೇಕಾಗತ್ತೆ.
ಹೌದು ಹೌದು
ಅದು ಏನು ಅಂತ ಹೇಳಿದ್ರೆ ಲೋಕಸಭಾನೂ ಕೂಡ ಅಂಬೇಡ್ಕರ್ ಮಂತಲ್ಲೇ ಬಂದಿರೋದ್ರಿಂದ ಈ ಒಂದು ಕಾನ್ಷಿಯಸ್ನೆಸ್ ಜಾಸ್ತಿನೇ ಇರಬೇಕಾಗತ್ತೆ ಅಂತ ಅನಿಸುತ್ತೆ.
ಹೌದು ಹೌದು ಹೌದು
ಸೊ ಇದಿಷ್ಟು.
ಹೌದು. ಅದೇ ನನಗೆ ನಾವು ಈ ವರ್ಷ ಅದೇ ಈ ಸಾರಿಯ ಅಂಬೇಡ್ಕರ್ ಜಯಂತಿನ ಹ್ಯೂಮನ್ ಡಿಗ್ನಿಟಿ ಅಗೇನ್ಸ್ಟ್ ಇರುವ, ಪ್ರಜಾಪ್ರಭುತ್ವಕ್ಕೆ ವಿರುದ್ಧ ಇರುವ ಅಥವಾ ಕಾನ್ಸ್ಟಿಟ್ಯೂಷನ್ ವಿರುದ್ಧ ಇರುವವರಿಗೆ ನಾವು ವೋಟ್ ಹಾಕಲ್ಲ ಅಂತ ನಿರ್ಣಯ ಮಾಡೋದ್ರ ಮೂಲಕ ಸೆಲೆಬ್ರೇಟ್ ಮಾಡ್ಬೋದು.
ಹ್ಞೂ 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 ಸೆಲೆಬ್ರೇಟ್ ಮಾಡ್ಬೋದು. ಸೊ ಅದು ಒಂದು ದೊಡ್ಡ ಟ್ರೈಬ್ಯೂಟ್ ಕೂಡ ಆಗುತ್ತೆ ಬಾಬಾ ಸಾಹೇಬ್.
ಹೌದು ಹೌದು, ಬಾಬಾ ಸಾಹೇಬ್ರಿಗೆ. ಎಸ್,
ಎಸ್, ಇಷ್ಟು ಹೇಳಿ ಅಂಬೇಡ್ಕರ್ ಜಯಂತಿ ಶುಭಾಶಯಗಳು
ನಿಮಗೂ ಅಂಬೇಡ್ಕರ್ ಜಯಂತಿ ಶುಭಾಶಯಗಳು.
ಎಲ್ರಿಗೂ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಶುಭಾಶಯಗಳು. ಮತ್ತು ಅವರ ಏನು ಚಿಂತನೆಗಳಿದ್ದಾವೆ, ಅವರ ಹೋರಾಟ ಚಿಂತನೆ ಎಲ್ಲವೂ ಕೂಡ ಮನುಷ್ಯನ ಘನತೆಯನ್ನು ಎತ್ತಿ ಹಿಡಿಯೋದ್ರಲ್ಲಿ ಮತ್ತು ಎಲ್ರಿಗೂ ಸಮಾನತೆಯನ್ನು ಹಂಚೋದ್ರಲ್ಲಿ ಇತ್ತು. ಅದು ಎಲ್ರಿಗೂ ಸಿಗೋವಂತಾಗಲಿ ಅಂತೇಳಿ ಮುಗಿಸೋಣ ನಾವು.
Yes, thank you.
Thank you.